Bread toast with egg ಬ್ರೇಕ್ಫಾಸ್ಟಿಗಾದ್ರೂ ತಿನ್ಬೋದು, ಸಂಜೆ ಸ್ನ್ಯಾಕ್ಸಿಗಾದರೂ ತಿನ್ಬೋದು. ಇದು ನನ್ನ ಮಗನಿಗೆ ತುಂಬ ಇಷ್ಟವಾದದ್ದು. ಹಶ್ವಾದಾಗೆಲ್ಲ bread toast. ಬ್ರೆಡ್ ತೊಗೊಂಡು ಕಟ್ ಮಾಡಿಕೊಂಡು ಸ್ವಲ್ಪ ಗೀಯನ್ನು ಹಂಚ ಮೇಲೆ ಹಾಕಿ ಬಿಸಿ ಮಾಡಿಕೊಂಡು ಕಟ್ ಮಾಡಿದ ಬ್ರೆಡ್ಡನ್ನು ನನ್ನ ಚೋಟು ಪೀಸ್ ಪೀಸ್ ಮಾಡಾಕ್ಬಿಟ್ಟಿದ್ದಾನೆ. ಸೆಂಟ್ರಲ್ಲಿ ಎಗ್ಗನ್ನು ಒಡೆದು ಹಾಕ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಚಿಲ್ಲಿ ಪೌಡರ್, ಖಾರದ ಪುಡಿಯನ್ನು ಚಿಟಿಕೆ ಖಾರದ ಪುಡಿ ಹಾಕಬೇಕು, ಉಪ್ಪು ಹಾಕಬೇಕು ಸ್ವಲ್ಪ. ಮೇಲೆ ಕೆಳಗಡೆ ಸ್ವಲ್ಪ ಟೋಸ್ಟ್ ಆಗೋವರೆಗೂ ವೆಯ್ಟ್ ಮಾಡಿ ಅದನ್ನು ಮೇಲೆ ಕೆಳಗೆ ಮಾಡಬೇಕು. Egg toast ready. ಮತ್ತೊಂದು ರೀತಿಯಲ್ಲಿ ಹೆಂಗೆ ಮಾಡ್ಬೋದು ಅಂತಂದರೆ, ಸ್ವಲ್ಪ ಎಣ್ಣೆಯನ್ನು ಹಂಚ ಮೇಲೆ ಹಾಕ್ಬಿಟ್ಟು ಎಗ್ಗನ್ನು ಒಡೆದಾಕಿ ಅದಕ್ಕೆ ಖಾರದ ಪುಡಿಯನ್ನು ಚಿಟಿಕೆ ಖಾರದ ಪುಡಿ ಮೇಲೆಯನ್ನು ಉದುರಿಸ್ಬಿಟ್ಟು ಚಿಟಿಕೆ ಉಪ್ಪನ್ನು ಉದುರಿಸ್ಬಿಟ್ರೆ egg boil, half egg boil ready. ಇದು ನಾನು ಕೇಳಿ ನೋಡಿ ಕಲ್ತಿರೋದು. ಇದು ನನ್ನ ಮಗನಿಗೆ ತುಂಬ ಇಷ್ಟ. Thank you.